ನೆಕ್ಸ್ಟ್
ಚುಕ್ಕೆ ಗುರುತಿನ ಸಂಖ್ಯೆ ಸಾವಿರದ ನಾಲ್ನೂರ ಮೂವತ್ತೇಳು ಸಂಖ್ಯೆ ಸಂಖ್ಯೆಯ ಪ್ರಶ್ನೆಯನ್ನು ಲೋಕೋಪಯೋಗಿ ಸಚಿವರಿಗೆ ಕೇಳಬಯಸುತ್ತೇನೆ.
ಮಾನ್ಯ ಅಧ್ಯಕ್ಷರಿಗೆ, ಸನ್ಮಾನ್ಯ ಸದಸ್ಯರಿಗೆ ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ಉತ್ತರದಲ್ಲಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರವಾರು ಲೋಕೋಪಯೋಗಿ ಇಲಾಖೆಯಿಂದ ಕಳೆದ ಈ ಸರ್ಕಾರ ಬಂದ ನಂತರ ಎಷ್ಟು ಅನುದಾನಗಳು ನಮ್ಮ ಜಿಲ್ಲೆಗೆ ಬಂದಿದೆ ಎನ್ನುವಂಥದ್ದನ್ನು ಕೇಳಿದ್ದೆ. ಪ್ರಾಯಶಃ ಈ ಅನುದಾನ ಹಂಚಿಕೆಯ ಪಟ್ಟಿಯನ್ನು ನೋಡಿದಾಗ ಕರಾವಳಿ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, Uttara Kannada ಜಿಲ್ಲೆ, ಕೊಡಗು ಜಿಲ್ಲೆಯಲ್ಲಿ ನಾವೇನು ಅನ್ಯಾಯ ಮಾಡಿದ್ದೇವೆ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿಕೊಳ್ಳುವ ರೀತಿಯಲ್ಲಿ ಇದೆ ಇದು ಪ್ರಶ್ನೆ ಉತ್ತರ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನು ಸೇರಿಸಿಕೊಂಡು ಇವತ್ತು ಅತ್ಯಂತ ಹೆಚ್ಚು ಮಳೆ ಬೀಳತಕ್ಕಂಥ ಜಿಲ್ಲೆಗಳು ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಮತ್ತು Uttara Kannada. ಇವತ್ತು ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯನ್ನು ಅಭಿವೃದ್ಧಿಯಲ್ಲಿ ಸಮಾನತೆಯಲ್ಲಿ ಕೊಂಡೋಗಬೇಕೆನ್ನುವಂತಹ ದೃಷ್ಟಿಯಲ್ಲಿ Article three seventy one J Hyderabad Karnataka ಕಲ್ಯಾಣ ಕರ್ನಾಟಕಕ್ಕೆ ಒಂದು ವಿಶೇಷ ಆದ್ಯತೆಯನ್ನು ಕೊಟ್ಟ ಕೊಟ್ಟಿದ್ದಾರೆ. ಅಲ್ಲಿ ಅಭಿವೃದ್ಧಿ ಆಗಬೇಕೆನ್ನುವಂತಹ ದೃಷ್ಟಿಯಲ್ಲಿ ನಂಜುಂಡಪ್ಪ ವರದಿಯ ಆಧಾರದಲ್ಲಿ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಆದ್ಯತೆಯನ್ನು ಕೊಟ್ಟು ಅಭಿವೃದ್ಧಿಗೆ ಪೂರಕವಾಗಿ ಸರ್ಕಾರ ಗಣನೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು.
ಅದು ಪ್ರಶ್ನೆ ಕೇಳಿ, ಪ್ರಶ್ನೆಗೆ ಬನ್ನಿ, ಸಬ್ಜೆಕ್ಟ್ ಪ್ರಶ್ನೆ ಕೇಳಿ ನೀವು.
ನಾನು ಸರ್ಕಾರದ ಹತ್ರ ತಮ್ಮ ಹತ್ರ ವಿನಂತಿ ಮಾಡ್ತೇನೆ, ಇವತ್ತು ಪ್ರತಿ ನಮ್ದು ಅತಿವೃಷ್ಟಿ ಆಗ್ತಕ್ಕಂಥ ಜಿಲ್ಲೆ, ಇವತ್ತು ಯಾವುದೇ ರಸ್ತೆಗಳಲ್ಲಿ ವಾಹನ ಸಂಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ಈ ಮಳೆಯಿಂದಾಗಿ ಆಗಿರ್ತಕ್ಕಂಥದ್ದು. ಹೇಗೆ ರಾಜ್ಯದ ಬೇರೆ ಭಾಗಗಳಿಗೆ ನೀವು ವಿಶೇಷ ಪ್ಯಾಕೇಜ್ಗಳನ್ನು ಕೊಟ್ಟಿದ್ದೀರಾ, ಅದೇ ಪ್ಯಾಕೇಜಿನ ರೀತಿಯಲ್ಲಿ ಈ ಮೂರು ನಾಲ್ಕು ಜಿಲ್ಲೆಗಳಿಗೆ ನೀವು ಲೋಕೋಪಯೋಗಿ ಇಲಾಖೆಯ ಮೂಲಕ ಅನುದಾನವನ್ನು ಕೊಟ್ಟರೆ ಮಾತ್ರ ನಮಗೆ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು. ಪ್ರಾಯಶಃ ಇದನ್ನು ರಾಜಕಾರಣಕ್ಕೆ ದಯವಿಟ್ಟು ತೆಗೆದುಕೊಂಡು ಬರೋದು ಬರುವಂತದ್ದು ಬೇಡ. ದಕ್ಷಿಣ ಕನ್ನಡ ಮತ್ತು ಈ ಕರಾವಳಿ ಭಾಗದ ಜನರ ಅಭಿವೃದ್ಧಿಯ ದೃಷ್ಟಿಯಿಂದ, ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ವಿಶೇಷ ಪ್ಯಾಕೇಜ್ ಅನ್ನು ನೀವು ಕೊಡಬೇಕು, ಘೋಷಣೆ ಮಾಡಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ.
ಓಕೆ, ಆಯ್ತು, ಪ್ರಶ್ನೆಗೆ ಮುಗಿದು
ಕಳೆದ ಬಾರಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಕಳೆದ ಬಾರಿ ಅಲ್ಲ ಒಂದೇ ನಿಮಿಷ ಹೇಳಿದ್ದು, ಕಳೆದ ಬಾರಿ ಆನ್ಸರ್ ಮಾಡಲಿ.
ಆನ್ಸರ್ ಕೊಡ್ಲಿ ಮಂತ್ರಿಗಳೇ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಇದು ಏನು ಈ ಅನುದಾನ ವಿತರಣೆ ಆಗಿದೆ ಒಂದು ವರ್ಷದಲ್ಲಿ, ಇದು ಒಂದೇ ಪಕ್ಷದವ್ರಿಗೆ ಅನುದಾನ ಕೊಡೋದು. ಜೆಡಿಎಸ್ ಮತ್ತೆ ಕಾಂಗ್ರೆಸ್ನವ್ರಿಗೆ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ.
ಎಲ್ಲ ಇಲ್ಲಿ ಎಲ್ಲರಿಗೂ ಇದೆ ಅಲ್ಲ, ಇಲ್ಲಿ ದಾಖಲೆ ಇದೆ ಅಲ್ಲ, ದಾಖಲೆ ನೋಡಿ ಮಾತಾಡಿ.
ಬಿಜೆಪಿ ಬಿಜೆಪಿ ಮತ್ತೆ ಆಯ್ತಪ್ಪ,
ದಾಖಲೆ ಎಲ್ಲರಿಗೂ ಕೊಟ್ಟಿದ್ದಾರೆ, ದಾಖಲೆ ಇದೆ.
ತಾರತಮ್ಯ ನಮ್ ಸರ್ಕಾರ ಇದ್ದಾಗ ಅಟ್ಲೀಸ್ಟ್ ಅಲ್ಲ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ.
ಸಚಿವ ಉತ್ತರ ಕೊಡಿ.
ನೀವ್ಯಾಕೆ ಎದ್ದು ನಿಂತೀರ ಅವ್ರು ಮಾತಾಡುವಾಗ? ನಿಮ್ಗೇನಾಗಿದೆ? ಆಯ್ತು, ಅವ್ರು ಮಾತಾಡ್ಲಿ.
ಆಯ್ತು, ತಗ್ಸಿ, ಲೆಕ್ಕ ತಗ್ಸಿ, ಗೊತ್ತಾಗುತ್ತೆ ಯಾವ ಯಾವ.
ಸಚಿವ ಉತ್ತರ ಕೊಡಿ.
ನಮ್ ಕ್ಷೇತ್ರಗಳಿಗೆ ಒಂದು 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 ಲಕ್ಷ ಕೊಟ್ಟಿಲ್ಲ ನೀವು.
ಸಚಿವರು ಉತ್ತರ ಕೊಡಿ.
ಇದಕ್ಕೆ
ದಯಮಾಡಿ
ಒಂದು ರೂಪಾಯಿ
ಅನುದಾನ ತಾರತಮ್ಯ ಆಗ್ಬಾರ್ದು.
ಮಕ್ಕ ತೋರ್ಸಕ್ ಆಗ್ತಾ ಇಲ್ಲ.
ಈ ರೀತಿ ತಾರತಮ್ಯ ಭಾರತ ನಮ್ಮ ಸರ್ಕಾರದಲ್ಲಿ ಆಗ್ತಾ ಇಲ್ವಾ?
ಎಲ್ಲರೂ ಜನ ಟ್ಯಾಕ್ಸ್ ಕಟ್ಲಿ.
ಈಗ ಉತ್ತರ ಕೊಡಿ.
ಸನ್ಮಾನ್ಯ ಸದಸ್ಯರು ಹೇಳಿದಂಗೆ ನಮ್ಮ ಇಲಾಖೆಯಲ್ಲಿ ಯಾವುದೇ ಪಕ್ಷದವಾಗಿ ಕೆಲಸ ಮಾಡೋಲ್ಲ, ಖಂಡಿತವಾಗಿ ಎಲ್ಲರೂ ಸಮಾನ ದೃಷ್ಟಿಯಿಂದ ನೋಡುವಂತ ನಮ್ಮ ಇಲಾಖೆ ಅಂತ ನಾ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ.
ಇದ್ರೆ ವಿರೋಧ ಪಕ್ಷಗಳಿಗೆ ಹೊಟ್ಟೆ ಕುಡಿದಿಲ್ಲ ಘೋಷಣೆ ಮಾಡ್ರಿ.
ತಾವೇನ್ ನನ್ನ ಗಮನಕ್ಕೆ ತಂದರೆ ಇದು ಮಳೆಗಾಲ ನಂತರ ತಕ್ಷಣ ಇದನ್ನ ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತಾ ಅಲ್ಲಿವರೆಗೆ ಮೋಟರೈಸರ್ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಓಡಾಡ್ಲಿಕ್ಕೆ ಅದನ್ನ ಟೆಂಪರರಿ ಆಗಿ ರಿಪೇರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಅಧ್ಯಕ್ಷರ ಈ ಕಡೆ ನೋಡೋದೇ ಅಲ್ವಾ ನೀವು?
ಅಧ್ಯಕ್ಷ ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಏ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಒಂದು ಕ್ವಶನ್ ಮುಗಿಲಿ, ಒಂಚೂರು ಒಂದು ಕ್ವಶನ್ ಮುಗಿಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಮಳೆ ಬಿದ್ದಂತ ಬಿದ್ದಂತ ಸಂದರ್ಭದಲ್ಲಿ ಕೊಡಗಿಗೆ ಒಂದು ವಿಶೇಷ ಪ್ಯಾಕೇಜ್ ಅನ್ನು ನಾವು ಮಾಡಿದ್ವಿ. ಆ ಸರ್ಕಾರದ ಸಂದರ್ಭದಲ್ಲಿ ವಿಶೇಷ ಪ್ಯಾಕೇಜ್ ಮೂಲಕ ಅಲ್ಲಿಯ ರಸ್ತೆಗಳಿಗೆ ಅನುದಾನವನ್ನು ಹೆಚ್ಚುವರಿಯಾಗಿ ಕೊಟ್ಟು ರಸ್ತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಗಮನ ಹರಿಸಿದ್ವಿ. ನಾನು ವಿಶೇಷವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ತೇನೆ ಸನ್ಮಾನ್ಯ ಲೋಕೋಪಯೋಗಿ ಸಚಿವರ ಹತ್ರ, ಈ ವರ್ಷ ಅತ್ಯಂತ ಹೆಚ್ಚು ಮಳೆ ಬೀರ್ತಕ್ಕಂಥದ್ದು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಕೊಡಗು, ಹೆಚ್ಚುವರಿ ಅನುದಾನವನ್ನು ಕೊಡಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ. ಅದರ ಜೊತೆಗೆ ಸನ್ಮಾನ್ಯ ಈಗ ವಿರೋಧ ಏನು ಆಡಳಿತ ಪಕ್ಷದ ಶಾಸಕರು ಏನು ಹೇಳಿದ್ದಾರೆ, ನಿಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಈ ರೀತಿ ಮಾಡಿದ್ದೀರಿ ಅಂತೇಳಿ ಒಂದು ಕ್ಲಾರಿಫಿಕೇಶನ್ ಕೊಡ್ತೇನೆ.
ಬೇಡ ಬೇಗ.
ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಯಡಿಯೂರಪ್ಪ ಸಾಹೇಬರು ಕೊಟ್ಟಂತ ಸಂದರ್ಭದಲ್ಲಿ ವಿಪಕ್ಷಗಳಿಗೂ ಹದಿನೈದು ಕೋಟಿ ರೂಪಾಯಿ ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು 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 ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ, ಒಂದು ರೂಪಾಯಿ ಅನುದಾನವನ್ನು ಕೊಡ್ಲಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ ಅಧ್ಯಕ್ಷ. ನಮಗ್ ಕೊಡ್ಲಿಲ್ಲ, ನಮಗ್ ಕೊಡ್ಲಿಲ್ಲ, ದಾಖಲೆ ಕೊಡ್ತೀವಿ, ಆಯ್ತು, ನೀವು ಕೂತ್ಕೊಳ್ಳಿ.
ಇವತ್ತು ಇವತ್ತು ಒಂದು ರೂಪಾಯಿ ಅನುದಾನ ಕೊಡದೆ ಇವತ್ತು ಕೇಳ್ತಕ್ಕಂಥ ನೈತಿಕತೆ ಇಲ್ಲ ಈ ಸರ್ಕಾರಕ್ಕೆ.
ದಾಖಲೆ ಕೊಡ್ತೀವಿ, ಕೊಡ್ಲಿಲ್ಲ. ಆಯ್ತು, ನೆಕ್ಸ್ಟ್ ನೆಕ್ಸ್ಟ್ ಸಚಿವರು ಉತ್ತರ ಕೊಡಿ.
ನಿಮ್ಮ ಸರ್ಕಾರದಲ್ಲಿ ಒಂದ್ ರೂಪಾಯಿ ಕೊಡ್ದಲ್ಲ, ನಮ್ಮನ್ನ ಹಾಳು ಮಾಡ್ತಾ ಇದ್ರಲ್ಲ ಎಂ ಎಲ್ ಎಗಳನ್ನ.
ಸಚಿವರು ಮಳೆ ಮುಂದೆ ಹೋದ ತೆಗೆದ್ ನೋಡ್ರಿ ನೀವು, ಹಿಂದಿನ ದಾಖಲೆಗಳು ತೆಗೆದ್ ನೋಡ್ರಿ.
ಸರ್ ಅಧ್ಯಕ್ಷರೇ, ನಾನು ಮಾನ್ಯ ಸಚಿವರಿಗೆ ವಿನಂತಿ
ಒಂದು ರೂಪಾಯಿ ಅನುದಾನ ಕೊಡ್ಲಿಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ.
ಮಾಡೋದು, Harish Poonja ಏನು ಉಲ್ಲೇಖ ಮಾಡಿದ್ರು, ನೀವು ಕರಾವಳಿಯ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ವರ್ಷ ಮಳೆ ಆಗಿದೆ. ನೀವು ಉತ್ತರ ಕೊಡ್ಬೇಕಾದ್ರೆ ಏನ್ ಹೇಳಿದಿರಿ ಅಂತಂದ್ರೆ, ಇದನ್ನ ಮೋಟರಬಲ್ ಮಾಡ್ತೀವಿ ನಾವು ಈಗ ಅಂತ ಹೇಳಿದಿರಿ. ನಿಮ್ಮ ಅಧಿಕಾರಿಗಳು ಮತ್ತು ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ, ಪ್ರಾಕೃತಿಕ ವಿಕೋಪದಲ್ಲಿ ಹಾಳಾಗಿದೆ ಅಂತಂದಾಗ ಎನ್ ಡಿ ಆರ್ ಎಫ್ ನಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಕಿಲೋಮೀಟರ್ ಮೂವತ್ ಸಾವಿರ ಕೊಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಆ ಅನುದಾನದಲ್ಲಿ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಕರಾವಳಿ ಎರಡು ಜಿಲ್ಲೆಗಳಿಗೆ ಪ್ಯಾಕೇಜ್ ತರ ಮಾಡಿ ಇದಕ್ಕೇನಾದ್ರು ರಿಪೇರಿ ಮಾಡಿದ್ರೆ ಮೋಟರಬಲ್ ಆಗುತ್ತೆ. ನಾವು ಕಿಲೋಮೀಟರ್ ಮೂವತ್ ಸಾವಿರ ಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳ್ದಂಗೆ ಮಾಡಿದ್ರೆ ಯಾವ್ದು ರಿಪೇರಿ ಮಾಡಕ್ಕಾಗಲ್ಲ, ಮತ್ತೆ ಯಾವ ಕಾಂಟ್ರಾಕ್ಟರ್ ಬರಲ್ಲ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಪ್ಯಾಕೇಜ್ ಅನ್ನು ಅನೌನ್ಸ್ ಮಾಡಿ.